ಇನ್ನೊಂದು ಕಡೆ ಗಿಲ್ಲಿ ನಟ ಮತ್ತು ಅಶ್ವಿನಿ ಅವರ ನಡುವೆ ಈಗ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ, ಮಾರಾಮಾರಿ ಆಗಿದೆ ಅಂತ ಹೇಳ್ಬೋದು. ಕೈ ಕೈ ಮಿಲಾಯಿಸೋ ಹಂತಕ್ಕೆ ಹೋಗಿದೆ. ಹೋಗೆ ಬಾರೆ ನೀನು ನಾನು ನಿಂತೀನೋ ಎಂಬ ಪದಕ್ಕೆ ಅರ್ಥಕ್ಕೆ ಕೂಡ ಬಂದಿದೆ. ಈ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಅಂತೂ ಗಲಾಟೆ ಆಗ್ತದೆ ಅಂತ ಕೂಡ ಹೇಳ್ಬೋದು. ಈ ಮಟ್ಟಿಗೆ ಗಲಾಟೆ ಆಗ್ತದೆ ನೋಡಿ ಎಲ್ಲರೂ ಕೂಡ ಈಗ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಇನ್ನೊಂದು ಕಡೆ ಕಾವ್ಯನೂ ಸಹ ಆ, ಗಿಲ್ಲಿ ಜೊತೆ ಸಾಥ್ ಕೊಟ್ಟು ಆ, ಅಶ್ವಿನಿಗೆ ಆವಾಜ್ ಕೂಡ ಹಾಕಿದ್ದಾರೆ. ಈ ಎದುರಿಸೋದೆಲ್ಲ ನಮ್ಮ ಮಾತು ಇಟ್ಕೊಬೇಡಿ, ನಾವು ಎದುರೋದು ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅಶ್ವಿನಿ ಕೈ ತೋರಿಸಿ ಬೆರಳು ತೋರಿಸಿ ಬೈತಿದ್ದಾರೆ. ಏನು ಹೋಗಿ ಬಾರೆ ಅಂತ ಹೇಳ್ತೀಯಾ, ಅಕ್ಕ ಅನ್ನೋ ಮಾತಾಡ್ಸೋ ಬೆಲೆ ಕೊಟ್ಟು ಮಾತಾಡು ಅಂತ ಹೇಳಿ. ಆ, ಇನ್ನೊಂದು ಕಡೆ ಗಿಲ್ಲಿಗೆ ಆವಾಜ್ ಕೂಡ ಬಿಡ್ತಿದ್ದಾರೆ ಅಂತ ಹೇಳ್ಬೋದು. ನಾನು ಮಾತಾಡದೆ ಹಿಂಗೆ ಏನಿವಾಗ ಅಂತ ಹೇಳಿ ಏಕವಚನದಲ್ಲಿ ಕೂಡ ಈತನೂ ಸಹ ಮಾತಾಡ್ತಿದ್ದಾನೆ. ಬಟ್ ಅಶ್ವಿನಿ ಮತ್ತು ಗಿಲ್ಲಿ ನಟನ ನಡುವೆ ಮಾತಿನ ಚಕಮಕಿ ತಾರಕಕ್ಕೇರಿದೆ ಅಂತ ಹೇಳ್ಬೋದು. ಸದ್ಯ ಇದು ಯಾವ ಹಂತಕ್ಕೆ ಹೋಗಿ ನಿಲ್ಲುತ್ತೆ, ಏನೇನಾಗುತ್ತೆ ಎಂಬುದು ಯಾ- ಕಾದು ನೋಡಬೇಕಾದ ಸ್ಥಿತಿ ಇದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ಅಶ್ವಿನಿ ಅವರ ಈ ಗಲಾಟೆ, ಈ ಜಗಳ ನೋಡಿ ಎಲ್ಲ ಮನೆ ಮಂದಿರ ಶಾಕ್ ಆಗಿದ್ದಾರೆ. ಈ ಮನೇಲಿ ನಡೀತಾ ಇರೋದು ಅಸಲಿ ಆಟ ಈಗ ಶುರುವಾಗಿದೆ ಮತ್ತು ಮೊಟ್ಟ ಮೊದಲ ಜಗಳ ಕೂಡ ಇದಾಗಿದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆ ರಕ್ಷಿತಾ ಏನಾದ್ರು ಒಳಗೆ ಬಂದರೆ ಜಾನ್ವಿ ಮತ್ತು ರಕ್ಷಿತಾ ನಡುವೆ ದೊಡ್ಡ ಮಹಾ ಕಾಳಗನೆ ನಡೆಯುವ ಸಾಧ್ಯತೆ ಇದೆ ಅಂತ ಸಹ ಹೇಳಲಾಗ್ತದೆ. ಆಗ ನೀವೇನಂತ ಇದ್ರ ಬಗ್ಗೆ ಕಮೆಂಟ್ ಮಾಡಿ.